ಚಿಕ್ಕೋಡಿ ಪಟ್ಟಣದ ಜೋಗಳೆ ಪರಿವಾರದ ವತಿಯಿಂದ ನಿವೃತ್ತ ಸೈನ್ಯಾಧಿಕಾರಿ ಹಾಗೂ ಪೊಲೀಸ್ ಅಧಿಕಾರಿಗಳ ಸತ್ಕಾರ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಪ್ರಮುಖ ಅತಿಥಿಗಳಾಗಿ ಆಗಮಿಸಿದ ಸುಬ್ರಾವ್ ಎಂಟಿತ್ನವರು ಮಾತನಾಡಿ, ಸಮಾಜಮುಖಿ ಕೆಲಸ ಮಾಡುವ ಜನರ ಸಂತತಿ ಹೆಚ್ಚಾಗಬೇಕು, ಉಪಕಾರ ಮಾಡುವ ಸಂಸ್ಕಾರ ಸಂಸ್ಕೃತಿ ಉಳಿಯಬೇಕು. ಸೇವಾ ಅವಧಿ ಪ್ರಾರಂಭವಾದ ದಿನಗಳಿಂದಲೇ ಅಧಿಕಾರಿಗಳು ಸಮಾಜದ ಏಳಿಗೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಹೇಳಿದರು. ಚಿಕ್ಕೋಡಿ ಡಿಡಿಪಿಐ ಆದ ಆರ್ ಎಸ್ ಸೀತಾರಾಮ್ ಮಾತನಾಡಿ, ಸಂವಿಧಾನ ರಚನೆಯ ಮೂಲಕ ಸಹಸ್ರಾರು ಸಹಸ್ರಾರು ವರ್ಷಗಳಿಂದ ನೊಂದು ಬೆಂದ ದಲಿತ ಸಮುದಾಯದ ಏಳಿಗೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಡುಗೆ ಸಾಕಷ್ಟು ಇದೆ. ಅವರಿಲ್ಲದೆ ಇದ್ದರೆ ದಲಿತ ಸಮುದಾಯದ ಪರಿಸ್ಥಿತಿ ಈಗ ಹೇಗಿರುತ್ತಿತ್ತೋ ಎಂಬುದನ್ನು ಊಹಿಸಲು ಅಸಾಧ್ಯ. ಸರ್ಕಾರಿ ಶಾಲೆಗಳಿಂದ ಮಾತ್ರ ಸರ್ವ ಸಮಾಜದ ಮಕ್ಕಳ ಏಳಿಗೆ ಸಾಧ್ಯವಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾಂತಾರಾಮ್ ಜೋಗಳೆ ಅವರು ಮಾತನಾಡಿ, ತಾನು ಸೇವಾವೃತ್ತಿ ಆರಂಭದಿಂದಲೇ ತನ್ನ ಸಂಬಳದ ಶೇಕಡಾ ಮೂವತ್ತರಷ್ಟನ್ನು ಸಮಾಜದ ಸೇವೆಗಾಗಿ, ಅದರಲ್ಲೂ ಅಂಗವಿಕಲ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ನೀಡಿದ್ದು ಹೆಮ್ಮೆ ಅನಿಸುತ್ತದೆ. ನಿವೃತ್ತಿಯಾದ ಅಧಿಕಾರಿಗಳು ಪ್ರತಿಭಾವಂತ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಹತ್ತಕ್ಕೂ ಅಧಿಕ ಅಧಿಕಾರಿಗಳನ್ನು ಚಿಕ್ಕೋಡಿ ಪಟ್ಟಣದ ಜೋಗಳೆ ಪರಿವಾರದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಕಮಾಂಡೆಂಟ್ ಅರವಿಂದ್ ಘಟ್ಟಿ, ನಿವೃತ್ತ ಪೊಲೀಸ್ ಅಧಿಕಾರಿ ಅಶೋಕ್ ಜೋಗಳೆ, ನಿವೃತ್ತ ಸೈನ್ಯಾಧಿಕಾರಿ ಸಂಜಯ್ ಧನ್ವಂತ್, ಬ್ಯಾಂಕ್ ಮ್ಯಾನೇಜರ್ ಮನೋಹರ್ ಕಾಂಬ್ಳೆ, ಶ್ಯಾಮ್ ಶೆಟ್ಟಣ್ಣವರ್, ಹೊಂಬಯ್ಯ ಹೊನಲ್ಗೆರೆ, ಸುದರ್ಶನ್ ತಮ್ಮಣ್ಣವರ್ ಇತರರು ಇದ್ದರು. ಅದೇ ರೀತಿ ಜೋಗಳೆ ಪರಿವಾರದ ಅಭಿಮಾನಿಗಳು, ಕುಟುಂಬದ ಸದಸ್ಯರು, ಹಿತೈಷಿಗಳು ಇದ್ದರು.
ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನನ್ನ ನಮನಗಳನ್ನು ಹೇಳಿ ಜೈ ಹಿಂದ್.
ಮೊದಲು ಅವರು ಇನ್ಸ್ಪೆಕ್ಟರ್ ಆಗಿ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಸೇರ್ಕೊಂಡಿದ್ರು. ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡು ನ್ಯಾಷನಲ್ ಲೆವೆಲ್ ಇದರಲ್ಲಿ ಅವರು ಕಮಾಂಡೆಂಟ್ ಆಗಿ ಆ, ಇದು ಉನ್ನತಿ ಹೊಂದಿ ಆ, ದೇಶ ಸೇವೆ ಮಾಡಿದ್ದಾರೆ. ಅವರು ಆರಾಮಾಗಿ ರೈಲ್ವೆ ಡಿಪಾರ್ಟ್ಮೆಂಟ್ ಇರ್ಬೋದಾಗಿತ್ತು, ಬಟ್ ದೇಶ ಸೇವೆ ಮಾಡೋ ಒಂದು ಹುಮ್ಮಸ ಮತ್ತೆ ಅವ್ರ ಚೈತನ್ಯ ಆ, ಎಲ್ಲರಿಗೂ ನಮಗೆ ಮಾರ್ಗ ಮಾರ್ಗ ಇದಾಗಿದೆ. ಅವರು ಸತತ ಅಭ್ಯಾಸಿಗಳು ಮತ್ತು ಮೂಲತಃ ಅವರ ಬರವಣಿಗೆ ಇಂಗ್ಲಿಷ್ ಆಗಲಿ ಕನ್ನಡ ಆಗಲಿ ನೋಡಿದ್ರೆ ಅದ್ಭುತವಾಗಿ ಬರೀತಾರೆ. ಅವರು ತಮ್ಮನೂ ಅಷ್ಟೇ ಡಾಕ್ಟರ್ ಇದ್ದಾರೆ. ಅವರು ಸಹಿತ ಕವಿತೆಗಳನ್ನು ಬರೆದು ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಹೀಗಾಗಿ ಅವ್ರ ಮನೆತನವು ವಿದ್ಯಾ ತಾಯಿಯ ಒಂದು ಕೃಪೆಯಿಂದ ಅವರು ಎಲ್ಲರೂ ಉನ್ನತ ಹುದ್ದೆಯಲ್ಲಿದ್ದಾರೆ. ಅವರ ಇದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಹೀಗಾಗಿ ಅವರಿಗೆ ಈ ಆ, ನಿವೃತ್ತಿ ಜೀವನ ಖುಷಿ ಖುಷಿಯಾಗಿ ಅವರು ಕಲೀಲಿ ಅಂತ ನಾ ಆ ದೇವ್ರ ಹತ್ರ ಬೇಡ್ಕೊತೀನಿ. ಅವರಿಗೆ ಇನ್ನೂ ಆಯುಷ್ಯ ಮತ್ತೆ ಆರೋಗ್ಯ ಕೊಡ್ಲಿ ಅಂತೇಳಿ ಬೇಡ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಆ, ನನ್ನ ಅನಿಸಿಕೆಯನ್ನು ಹೇಳಬಯಸುತ್ತೇನೆ. ನಾನು ಪೊಲೀಸ್ ಸೇವೆಗೆ ದಿನಾಂಕ ಮೂರು ಐದು ಹತ್ತೊಂಬತ್ತು ನೂರ ತೊಂಬತ್ಮೂರರಂದು ಕಲಬುರಗಿಯಲ್ಲಿ ಭರ್ತಿಯಾಗಿ ಸೇವೆ ಸೇರಿದೆನು. ತಂದೆ ತಾಯಿ ಹಾಗೂ ಎಲ್ಲ ಗುರು ಹಿರಿಯರ ಆ, ಹಾಗೂ ಕೆ ಎಸ್ ಆರ್ ಪಿ ಅಧಿಕಾರಿ ಸಿಬ್ಬಂದಿಗಳ ಸಹಕಾರ ಮತ್ತು ನನ್ನ ಅಣ್ಣ ಅತ್ತಿಗೆ ಸಹೋದರರ ಸಹಕಾರ, ಅದರಂತೆ ನನ್ನ ಪ್ರೀತಿಯ ಧರ್ಮಪತ್ನಿಯವರು ಕರ್ತವ್ಯ ನಿರ್ವಹಿಸಲಿಕ್ಕೆ ತುಂಬಾ ಸಹಕಾರ ಸ್ಫೂರ್ತಿ ನೀಡಿರ್ತಾರೆ ನೀಡಿರುತ್ತಾರೆ. ಇವರೆಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿವೃತ್ತಿ ಹೊಂದಿರುವ ನಮಗೆಲ್ಲರಿಗೂ ವೈಯಕ್ತಿಕವಾಗಿ ಸತ್ಕರಿಸಿದ ನನ್ನ ಪ್ರೀತಿಯ ಜೋಗಳೆ ಸಹೋದರರು ಹಾಗೂ ಬಂಧು ಬಾಂಧವರು, ಇವರಿಗೆಲ್ಲರಿಗೂ ನನ್ನ ಅನಂತ ವಂದನೆಗಳನ್ನು ವಂದನೆಗಳು ಸಲ್ಲಿಸುತ್ತಾ, ಅದರಂತೆ ನನ್ನ ಪ್ರೀತಿಯ ಅಣ್ಣ ಶ್ರೀ ಶಾಂತಾರಾಮ್ ಗೋಪಾಲ್ ಜೋಗಳೆ, ನಿವೃತ್ತ ಬಿ ಒ ಮತ್ತು ರಾಷ್ಟ್ರ ಪದಕ ಪುರಸ್ಕೃತರು, ಇವರಿಗೂ ನನ್ನ ಅನಂತ ವಂದನೆಗಳು ವಂದನೆಗಳನ್ನು ಅರ್ಪಿಸಿ, ಇವರು ಇವರು ಈ ಸ- ಸತ್ಕಾರ ಸಮಾರಂಭದ.
ಹೃತ್ಪೂರ್ವಕ ಅಭಿನಂದನೆಗಳು, ವಂದನೆಗಳು. ಮೊದಲಿಗೆ ನಾನು ಎರಡು ದಿವಸಗಳ ಹಿಂದೆ ಇಲ್ಲಿ ಚಿಕ್ಕೋಡಿಗೆ ಬಂದಾಗ ನಮ್ಮ ಬಂಧುಗಳಾದಂಥ ಶಾಂತ್ರವರು ಭೇಟಿಯಾದರು. ಅವರು ಹೇಳ್ತಾ ಇದ್ರು, ನೀವು ಇಲ್ಲಿ ನಿವೃತ್ತಿಯಾಗಿ ನಿಯರ್ಲಿ ಏಳು ತಿಂಗಳಾಗ್ತಾ ಬಂತು, ಒಂದು ಆ, ಆಸೆ ಇಟ್ಕೊಂಡಿದ್ರು, ಆದರೆ ಸಮಯ ಕೂಡಿ ಬಂದಿರಲಿಲ್ಲ. ಮತ್ತು ಮೊನ್ನೆ ನಾವೊಂದು ಆ, ಒಂದು ನಮ್ಮದು ಗೃಹ ಪ್ರವೇಶ ಉದ್ಘಾಟನೆಯಲ್ಲಿ ಬಂದಾಗ ನನ್ನನ್ನು ರಿಕ್ವೆಸ್ಟ್ ಮಾಡಿ ಈ ದಿವಸ ಒಂದು ಫಿಕ್ಸ್ ಮಾಡಿ ಇಲ್ಲಿ ಕರೆತಂದಿದ್ದಾರೆ. ಈ ಒಂದು ಇಷ್ಟೊಂದು ಶಾನ್ದಾರವಾದಂತಹ ಒಂದು ಸಭೆಗೆ ಆಗಮಿಸಿ ನನಗೆ ಇಷ್ಟು ಗೌರವವನ್ನು ಕೊಟ್ಟು, ಮರ್ಯಾದೆಗಳನ್ನು ಕೊಟ್ಟು ಫೆಸಿಲಿಟೇಟ್ ಮಾಡಿದ್ದಕ್ಕೆ ನನ್ನ ಮತ್ತೊಮ್ಮೆ ಧನ್ಯವಾದಗಳು. ಈಗ ನನ್ನ ಬಗ್ಗೆ ಶ್ರೀಯುತ ಸಪೋಸ್ ಮಂಜಾ ಅವರು ನನ್ನ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ನನ್ನ ಬಯೋಡೇಟಾ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಬಟ್ ನಾನು ಸುಮ್ಮನೆ ಬ್ರೀಫ್ ಆಗಿ ಹೇಳ್ತೇನೆ ಅಷ್ಟೇ. ಸೊ ನಾನು ಹುಟ್ಟಿದ್ದು ಬೆಳಗಾವಿಯಲ್ಲಿ ಆದ್ರೂ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಯಾಕೆ ನಮ್ಮ ಫಾದರು ಸೆಂಟ್ರಲ್ ಎಕ್ಸೈಸಲ್ಲಿ ಆಫೀಸರ್ ಆಗಿರೋದ್ರಿಂದ every three years, every four years has to travel all over the country. So ಹೀಗಾಗ್ಬಿಟ್ಟು ನಾವು ಒಂದೇ ಕಡೆ ಇರ್ತಿರ್ಲಿಲ್ಲ. ಹೀಗಾಗಿ ನನ್ನ ಎಜುಕೇಷನ್ ಎಲ್ಲ ಬೆಂಗಳೂರಲ್ಲೇ ಆಯಿತು up to graduation. After that May ನಮ್ಮ ವೈಫು ಎಮ್ ಎ ಮಾಡ್ತಾಯಿದ್ರು, ಮತ್ತೆ ನಾನು ಎಮ್ ಎ ಮುಗಿಸ್ಕೊಂಡ್ಬಿಟ್ಟೆ ಅವ್ರ ಜೊತೆ. So unfortunately I lost my wife two years back.
ರಾಜಶ್ರೀ ಅಂತ ನನ್ನ ಪತ್ನಿ ಹೆಸರು. ಎರಡು ಸಲ ನಾವು ಕಳ್ಕೊಂಡಿದ್ದೇನೆ. ಒಟ್ಟಲ್ಲಿ ಈಗ ಸದ್ಯಕ್ಕೆ ನನ್ನ ಒಬ್ಬ ಮಗಳಿದ್ದಾಳೆ. ರೀಸೆಂಟ್ಲಿ ಅವಳು ಬಿ ಇ ಮುಗಿಸಿದ್ದಾಳೆ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನಲ್ಲಿ. ಈಗ ಯು ಪಿ ಎಸ್ ಸಿ ತಯಾರಿ ಮಾಡ್ತಾ ಇದ್ದಾಳೆ. ನನ್ನ ಜೊತೆಗೆ ನಮ್ಮ ಅಕ್ಕಂದಿರು ಇದ್ದಾರೆ, ಗೀತಾ ಆಮೇಲೆ.
ಇಲ್ಲ ಊರಿಲ್ಲ, ಅಷ್ಟು ಊರುಗಳಿಗೆ ಹೋಗಿದ್ದೇನೆ ನಾನು ಕಾರ್ಯಕ್ರಮಗಳಿಗೆ. ಯಾಕಿಂತ ಹೇಳ್ತೇನೆ ಅಂದ್ರೆ, ಎಲ್ಲರೊಳಗೂ ನಮ್ಮ ಎಲ್ಲರಲ್ಲಿ ಶಾಂತಾರಾಮನ್ ಅಂತವ್ರು ಬೆಳವಣಿಗೆ ಆಗ್ಬೇಕು. ಮತ್ತೆ ಇಷ್ಟೆಲ್ಲ ದಾನ ಧರ್ಮ ಮಾಡಿದ್ರು ಒಂದು ದಿವಸ ಎಲ್ಲೂ ಹೇಳಲಿಲ್ಲ, ನಾ ಇದನ್ನು ಕೊಟ್ಟಿದ್ದೇನೆ ಅಂತ ಹೇಳಿಲ್ಲ. ಇಲ್ಲೊಂದು ಮತ್ತೊಂದು ಹೇಳ್ತೀನಿ, ಆಪರೇಷನ್ ಮಾಡೋದಕ್ಕೆ ಒಂದ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟದ ನಾ ಕೇಳಿದೆ ಫೋನ್ ಮಾಡಿ, ಕೊಟ್ಟಿದ್ದೆ, ಅದೇನ್ ಮಾಡ್ತೀವಿ ಬಿಡು ಇರ್ಲಿ ಅಂತ ಹೇಳಿ. ಆದ್ರೆ ಆಪರೇಷನ್ ಒಳಗಾಗಿರುವಂತ ಕುಟುಂಬ ನನ್ನ ಕೈ ಹಿಡಿದು ಕಣ್ಣ ನೀರ್ ಹಾಕಿ, ಸರ್ ಅವ್ರ ಸಾಹೇಬ್ರು ಇದ್ದದ್ದಕ್ಕೆ ನಾನು ಆಪರೇಷನ್ ಒಳಗಾಗಿದ್ದೇವೆ ಸರ್, ನಮ್ಮ ಮಕ್ಕಳನ್ನ ಜೀವಂತ ಇಟ್ಟದವರು ಅಂತ. ಯಾರು ಮಾಡ್ತಾರೆ ಇದನ್ನ? ನಿಮ್ಗೊಂದು ಹೇಳ್ತೀನಿ, ಪ್ರಾಧಿಕಾರದ ಸದಸ್ಯನಾಗಿದ್ದ ಸಂದರ್ಭ ಬಹಳ ಡಿ ಸಿಗಳನ್ನು ನೋಡಿದ್ದೇನೆ ನಾನು. ಡಿ ಸಿಗಳ ಜೊತೆನೆ ಕೂತಿದ್ದೀವಿ, ಕಾರ್ಯಕ್ರಮ ಮಾಡಿದೀವಿ, ಮಾತಾಡಿದೀವಿ, ಕೆಂಪ್ ಲೈಟ್ ಕಾರ್ನಾಗ ತಿರುಗಿದೀವಿ. ಎಲ್ಲರಿಗೂ ಕೊನೆಗೆ ನೆನಪಾಗೋದು ಸಮಾಜ, ಕೊನೆಗೆ ನೆನಪಾಗೋದು ಯಾಕೆ ಅನ್ನುವಂತ ಮಾತುಗಳು. ಇಲ್ಲಿ ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ನಾನ್ ನೌಕರಿಯಲ್ಲಿದ್ರು ಡಿ ಎಸ್ ಎಸ್ ಏನಾದ್ರೂ ಚಳವಳಿ ಬರಾಕೈತು ಅಂದ್ರೆ ಇವ್ರಿಗೆಲ್ಲರಿಗೂ ಗೊತ್ತದೆ, ಆ ಜಾಹೀರಾತುಗಳನ್ನ ನಾನು ಬರೀತಿದ್ದೆ. ಇನ್ನು ಮತ್ತೂ ಒಂದು ಘಟನೆ ಮರಿಬಾರ್ದು ಅನ್ನೋ ಕಾರಣ ಕೇಳ್ತೇನೆ. ನನ್ನ ಮೊಟ್ಟ ಮೊದಲ ಬಾರಿಗೆ ಗೋವಾ ತೋರಿಸಿರುವಂತ ವ್ಯಕ್ತಿ ಅಂದ್ರೆ ಮನ್ಸೂರೆ ಬಸ್ ಅವರು. ಒಂದ್ ಮಾತು ಹೇಳ್ಬೇಕು ನಿಮ್ಗೆ, ಎಸ್ ಬಹಳ ಫ್ಯಾಮಿಲಿಯರ್ ನಾವು. ಹೆಂಗೆ ದೊಡ್ಡವರಾದ್ವಿ, ನೌಕರಿ ಬಂತು, ಚಿಕನ್ ಆದಿದ ತಿನ್ನಕ್ ಹಿಡಿದಿದ್ವಿ, ನಮ್ ದೇಹಕ್ಕೆ ಸೊಕ್ಕ ಬರಾಕ್ ಶುರು ಆಗ್ತೀವಿ, ನಾವು ಸಂಬಂಧಗಳನ್ನ ಬಿಟ್ಟು ಬಿಡ್ತೀವಿ. ಅಧಿಕಾರದ ಮದ. ಈಗ ನನಗೆ ಎರಡ್ ಲಕ್ಷ ಮೇಲೆ ಪಗಾರ ಇದೆ, ತಿಂಗಳಿಗೆ ಎರಡ್ ಲಕ್ಷ ಮೇಲೆ ತಗೋತೀನಿ ನಾನು. ಅಪ್ ಟು ರಿಟೈರ್ಮೆಂಟ್ ವರೆಗೆ ಮೂರುವರೆ ಲಕ್ಷ ತನಕ ಪಗಾರ ತಗೋತೀನಿ ನಾನು. ಪಗಾರದಿಂದ ದೊಡ್ಡವಾಗೋದಿಲ್ಲ. ಅದಕ್ಕೆ ಹೇಳ್ತೀವಿ ನಾವು, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲ್ವತ್ತೇಳರ ಸ್ವಾತಂತ್ರ್ಯ, ಟಾಟಾ ಬಿರ್ಲಾ ಜೇಬಿಗೆ ಬಂತು ಅನ್ನೋ ಹಾಗೆ. ಈಗ ಕಾಲೇಜ್ ಪ್ರಿನ್ಸಿಪಾಲ್ ಅಂದಾಗ ನೀವು ಇಮ್ಯಾಜಿನ್ ಮಾಡೋದಲ್ಲ, ಇಷ್ಟು ಸ್ಯಾಲರಿ ಇರತ್ತದೆ, ಇನ್ನೂ ಹೆಚ್ಚಾಗ್ತಿತ್ತು. ಕೆಲವು ಕಾರಣಗಳಿಗಾಗಿ ಕಡಿಮೆ ಆಗಿದೆ. ನಾನು ಚಂದ್ರುನ ಹತ್ರ ನೋವು ಒಂದೊಂದ್ಸಲ ಹೇಳಿದ್ದೇನೆ, ಚಂದ್ರು ನಾನು ಇಷ್ಟೊತ್ತಿಗೆ ಮೂರು ಲಕ್ಷ ಮ್ಯಾಗ ಪಗಾರ ಹೋಗ್ಬೇಕಿತ್ತು ಚಂದ್ರು, ನಿಮ್ಗೆ ಇಲ್ಲಿ ಹೇಳಾಕತ್ತಿದ್ದೇನೆ, ನಾನು ಎರಡು ಪಿ ಎಚ್ ಡಿ, ನಾನು ಮೂರು ಎಂ ಎ, ಇದನ್ನ ಅಹಂಕಾರ ಅನ್ಸ್ಬೋದು ನಿಮ್ಗೆ. ಆದ್ರೂ ಯಾಕೆ ಹೇಳಾಕತ್ತೇನಂದ್ರೆ, ಈ ಭೀಮ್ನಗರದ ಮಣ್ಣು ನೆಲ ನನಗೆ ಓದೋಕ್ ಹಚ್ಚಿದೆ. ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ನಿಂತಿರುವಂತ ಜಾಗ. ಇಲ್ಲಿ ನಮ್ ಪುಟ್ಟ ಇದ್ದಾನೆ, ನಾನು ಎಂದೂ ಅವನು ಸುದರ್ಶನ್ ಅನ್ನೋದೇ ಇಲ್ಲ. ಪುಟ್ಟನ ಬಗ್ಗೆ ಒಂದು ವಿಶೇಷವಾದ ಪ್ರೀತಿ, ಕಾಳಜಿ. ಯಾಕಂದ್ರೆ ಸಮಾಜ ಜನರ ಬಗ್ಗೆ ಮುನ್ಸಿಪಾಲ್ಟಿ ಜಗಳ ಮಾಡಿ ಆದ್ರೂ ಯಾವ್ದಾವ್ದ್ರ ಇದ ಇದ್ದು ಅಂದ್ರೆ ತಂದು ನಿಲ್ತಾನೆ. ಸೊ ಆ ಹಿನ್ನೆಲೆಯೊಳಗಡೆ ನಾನೇನ್ ಅನ್ನೋದು ಅಂದ್ರೆ ಶಾಂತಾರಾಮನ್ ಅಂತ ಜೋಗಳೆನಂತ ಸಂತತಿ ನಮ್ಮಲ್ಲಿ ಹೆಚ್ಚಾಗ್ಬೇಕು, ಅಂತ ವ್ಯಕ್ತಿಗಳ ಸಂಖ್ಯೆ ಹೆಚ್ಚಾಗ್ಬೇಕು. ಆಮೇಲೆ ಆದಷ್ಟು ಭೀಮನಗರದಲ್ಲಿ ನಾವೆಲ್ಲ ಓದಿದ್ವಿ, ದೊಡ್ಡ ದೊಡ್ಡ ಮಾಡಿದ್ವಿ. ಇಲ್ಲಿ ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ಇಲ್ಲಿ ಇವರು ಪತ್ರಕರ್ತರು ಇರೋದ್ರಿಂದಾನೇ ಹೇಳ್ತಿದ್ದೀನಿ, ಅವ್ರಿಗೆ ಗೊತ್ತದ ನಾನು ಎಷ್ಟು ದುಡ್ಡನ್ನ ಬೇರೆಯವರಿಗೆ ದಾನ ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತದ. ಸಂಬಂಧಿಕರಿಗಲ್ಲ, ನೆನ್ಪಿಟ್ಕೋಬೇಕು ನೀವು. ರಕ್ತ ಸಂಬಂಧಿಕರನ್ನ ಹೊರತುಪಡಿಸಿ ನಾನು ರೊಕ್ಕ ಕೊಟ್ಟಿದ್ದೆ, ಲಕ್ಷಾಂತರ ರೂಪಾಯಿ ರೊಕ್ಕ ಕೊಟ್ಟಿದ್ದೀನಿ. ಅದನ್ನ ಹೇಳಿದ್ರೆ ನನ್ನ ನನ್ನ ನನಗೆ ಅಪಮಾನ ಮಾಡ್ಕೊಂಡಂಗ ಅನಿಸ್ತದೆ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ಅನ್ನ ಹುಡುಗರು, ಬಡವರು ಹುಡುಗರಿಗೆ ಅಡ್ಮಿಷನ್ ಕಟ್ತೇನೆ ನಾನು, ಫೀಸ್ ಕಟ್ತೇನೆ, ಅದಕ್ಕೆ ಅವ್ರು ಸಾಕ್ಷಿ ಇದ್ದಾರೆ. ಎಲ್ಲಾದ್ರೂ ಕಷ್ಟ ಅನ್ಸಿತ್ತು ಅಂದ್ರೆ ಚಂದ್ರು ನನಗ್ ಮಾತಾಡಿದಾಗ ಚಂದ್ರು ನಡ್ರಿ ಹೋಗೋಣ. ಯಾಕೆ ಈ ಮಾತು ಹೇಳಾಕತ್ತೇನೆ ಅಂದ್ರೆ ಸಂಬಂಧಿಕರಿಗೆ ನೋಡೋದೇ ಈಗ ಕಡಿಮೆ ಆಗೈತಿ, ಇನ್ನು ಹೊರಗಿನ ಮಂದಿನ ಏನ್ ನೋಡ್ತೀವಿ ನಾವು ಅಲ್ವಾ? ಹಂಗಾಗಿ ಅಂತ ಸಂತತಿ ನಮ್ಮಲ್ಲಿ ಬರ್ಬೇಕಾಗಿದೆ. ನನಗ್ ಪಗಾರದ ಎರಡು ಎರಡೂವರೆ ಲಕ್ಷ ಪಗಾರದ ಮಾಡಿದಾರ ಅನ್ನೋದಲ್ಲ, ಎಲ್ಲಾ ಗುಣಗಳು ಹಂಗೆ. ಈಗ ಮೊನ್ನೆ ಒಬ್ಬ ಪತ್ರಕರ್ತ ತೀರ್ಕೊಂಡ ಸಂದರ್ಭದಲ್ಲಿ ಚಂದ್ರುಗ್ ಅನ್ಸಿದ್ದು ಏನು ಅಂದ್ರೆ, ನಮ್ ಸುಬ್ರಾವ್ ಸರ್ ಇವತ್ತು ಮೀಟಿಂಗ್ ಇರ್ಬೇಕಾಗಿತ್ತು, ಬರ್ಬೇಕಾಗಿತ್ತು ಸರ್ ನೀವು ಅಂತ ಅಂದ್ರು. ನನಗೆ ಬೇರೆ ಕಾರಣಕ್ಕಾಗಿ ಬರೋದಾಗ್ಲಿಲ್ಲ. ಅದಕ್ಕಾಗಿನೇ ಒಂದಾಗಿ ನಾವು ಇರ್ಬೇಕು ಸಮಾಜದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಕಲಿತ ದಲಿತರು ನನಗೆ ಅನ್ಯಾಯ ಮಾಡಿದ್ದಷ್ಟು ಕಲಿದೇ ಇರುವಂತ ದಲಿತರು ನಮ್ಗೆ ಅನ್ಯಾಯ ಮಾಡಿಲ್ಲ ಅಂತಾರೆ. ಕಲಿತರಿಗೆ ಕಲಿತರು ಇರ್ತಾರಲ್ಲ ಅಧಿಕಾರಿಗಳು, ದೊಡ್ಡ ದೊಡ್ಡ ಹುದ್ದೆದಾಗ ಇರ್ತಾರಲ್ಲ, ಅವ್ರಿಗೆ ತಂತ್ರ ಕುತಂತ್ರ ಎಲ್ಲ ಗೊತ್ತಿರ್ತಾವ. ಆ ಕಾರಣದ ಹಿನ್ನೆಲೆಯಲ್ಲಿ ನಾವು ನೋಡ್ಬೇಕಾಗ್ತದೆ. ಈಗ ದಿಲೀಪ್ ಮಾಮ ಇಲ್ಲಿದ್ದಾರೆ. ದಿಲೀಪ್ ಮಾಮ ನೆನ್ಸ್ಬೇಕು ಅಂದ್ರೆ ಅಲ್ಲಿ ಅವರು ಇದಾರೆ, ಅಲ್ಲಿ ಅಕ್ಕಾರ್ನು. ನೀವು ಅವ್ರಿಗೆ ಯಾರಾದ್ರೂ ಮಾತಾಡ್ಸ್ ಕೇಳ್ರಿ, ಒಮ್ಮೆ ಒಳಗಡೆ ಬಂದು ಬಾಗ್ಲ ಹಿಕ್ಕೊಂಡು ಓದ್ಕೋತ್ ಕೂತೆ ಅಂದ್ರೆ ಹಂಗ ಕುಡಿರ್ತಿದ್ವಿ ನಾವು. ಆಮೇಲೆ ಒಂದ್ ದಿವ್ಸನು ನಮ್ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಬರ್ಲಿಲ್ಲ. ಇಲ್ಲಿ ನಮ್ಮ ವೈನಿ ಇದ್ದಾಳೆ, ನನ್ಗೆ ಬಹಳ ಸಿಟ್ಟು. ನಮ್ಮ ಇಲ್ಲಿ ವೈನಿ ಇದ್ದಾಳೆ, ನಮ್ಮ ಪವಿತ್ರ ವೈನಿ, ಒಂದ್ ಕೇಳ್ರಿ ನೀವು, ಏನಾದ್ರೂ ಸಾರ್ ಚಲೋ ಆಗಿರ್ಲಿಲ್ಲ ಅಂದ್ರ ಯಾರಿಗರ ತಾಟ್ ಒಗದ್ರ ನಮ್ಮ ನಮ್ಮ ವಾಗ ಒಯ್ಲಿಲ್ಲ ನಾ ತಾಟ್, ನಮ್ಮ ವೈನಿಗ ಒಗ್ದೇನ. ಅಟ್ಟು ಸಿಟ್ಟು ನಮಗ್. ಅದಕ್ಕಾಗಿ ನಮ್ಮ ವೈನಿ ಅದು ಸಾರ್ ಮಾಡಿದ್ರು ಮಟ್ಟಿದ್ರು, ಅದಕ್ಕಾಗಿ ಯಾರಿಗೂ ಕಾಡ್ಸದೇ ಇದ್ರು ಮಗನ್ ರೀತಿಯಲ್ಲಿ ನಾ ಹೆಚ್ಚು ಕಾಡ್ಸಿದ್ದಂದ್ರೆ ನಮ್ಮ ಪವಿತ್ರ ವೈನಿಗೆ ಹೆಚ್ಚು ಕಾಡ್ಸಿ. ಈ ನೆನಪುಗಳನ್ನ ಮಾಡ್ಕೋಬೇಕು ನಾವು. ಏನ್ ಮಾಡ್ತೀವಿ ಅಂದ್ರೆ ಉಪಕಾರ ಸ್ಮರಣೆ ಅನ್ನೋದು ಈಗ ಕಡಿಮೆ ಆಗ್ತಿದೆ. ಯಾರಿಗ ಉಪಕಾರ ಮಾಡಿರ್ತೀರಿ ಅವರ ತಿರುಗಿ ಬೀಳುವಂತ ಕಾಲಘಟ್ಟ ಇದು. ಉಪಕಾರಗಳೆಲ್ಲ ಮರ್ತು ಹೋಗ್ತಾವ. ಒಬ್ಬ ಮನುಷ್ಯ ರೊಕ್ಕ ತಗೊಂಡವ್ ನೆನಪಿರ್ಬೇಕು, ರೊಕ್ಕ ಕೊಟ್ಟವ್ ಮರಿಬೇಕು ಅಂತಾನೆ ದೇವ್ರು. ಯಾರು ರೊಕ್ಕ ಕೊಟ್ಟಿದ್ದಾರೆ ಅವ್ ಮರಿಬೇಕು, ನಾ ಯಾರಿಗೆ ಕೊಟ್ಟಿಲ್ಲ ಅನ್ಬೇಕು. ತಗೊಂಡವ್ ಮಾತ್ರ ತನ್ನ ಕೊನೆ ಉಸಿರಿರುವವರೆಗೂ ನಾನು ಇವ್ರ ಹತ್ರ ದುಡ್ಡು ತಗೊಂಡಿದ್ದೇನೆ, ಇವ್ರು ನನಗೆ ಉಪಕಾರ ಮಾಡಿದಾರೆ ಅನ್ನೋ ಸ್ಮರಣೆಗಳಿರ್ಬೇಕು ಅಂತ. ಅದು ಯಾವತ್ತು ನಮ್ಮ ಸಮಾಜಕ್ಕೆ ಬರ್ತದೆ, ಆ ನಮ್ಮ ಸಮಾಜ ಆಕಾಶದ ಎತ್ತರಕ್ಕೆ ಹೋಗ್ತದೆ. ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅನ್ನೋದು. ಆತ್ಮೀಯರೇ, ಎಲ್ಲರೂ ನಿವೃತ್ತರಾಗಿದ್ದಾರೆ. ಪೊಲೀಸ್ ಡ್ಯೂಟಿ ಅಂದ್ರೆ ಸುಲಭ ಅಲ್ಲ, ಪೊಲೀಸ್ ಡ್ಯೂಟಿ ಮಾಡೋದಂದ್ರೆ ಸುಲಭ ಅಲ್ಲ. ನೀವೇನಂತೀರಿ ಅಂದ್ರೆ ಖಾಕಿ ಪ್ಯಾಂಟ್ ಯಾರ ನೋಡಿದ್ರ ಮೊದಲು ಮಂದಿ ಅನ್ಸ್ತಿದ್ರು, ಈಗ ಅನ್ಸೋದ್ ಕಡಿಮೆ.
ಆದ್ರೆ ಪೊಲೀಸರಿಗೆ ಬೇಕಾದಾಗ ರಜಾ ಸಿಗುಲ್ಲ. ನಮ್ಮ ಹೆಂಗಂದ್ರೆ ಏಪ್ರಿಲ್ ಮೇ ಸೂಟಿ ಇರ್ತೈತಿ, ಅಕ್ಟೋಬರ್ ಸೂಟಿ ಇರ್ತೈತಿ, ಟೆನ್ ಟು ಫೈವ್. ನಮ್ಮದ್ ಹೆಂಗಂದ್ರೆ ನೌಕರಿದ್ದು ಬೆಲ್ಲ ಬಿಲ್ಲ ಅಷ್ಟಕ್ಕಷ್ಟೇ ಇರ್ತದ. ಬಟ್ ಪೊಲೀಸ್ ಡ್ಯೂಟಿ ಹಂಗಲ್ಲ, ದಿನನಿತ್ಯ ಯಾವಾಗಾದ್ರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ದುಡಿಬೇಕು. ಆಮೇಲೆ ಕೆ ಎಸ್ ಆರ್ ಸಿ ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಕರೆದಾಗ್ಲೂ ನಾನು ಬಂಡಾಯದ ಬರಹಗಾರ ಅಂತಿದ್ರು. ಇಲ್ಲಿ ಬಾಬಾ ಸಾಹೇಬ್ ಇದ್ದಾರೆ, ಮನ್ಸೂರೆ ಬಸು ಅದ ಇದ್ದಾರೆ. ಒಂದು ಘಟನೆ ಹೇಳ್ಬೇಕು ನಿಮಗೆ. ಕೆ ಎಸ್ ಆರ್ ಸಿಗೆ ಬಂದಾಗ ಯಾವ ರೀತಿ ಮಾತಾಡ್ತಿದ್ದೆ ಅಂದ್ರೆ ಇವ್ರು ಅನ್ನೋರು, ಸರ್ ಈಗ ಸುಂಟ್ರ ಗಾಳಿ ಬರ್ತೈತಿ ನೋಡ್ರಿ ಅನ್ನೋರು ವೇದಿಕೆ ಮೇಲೆ. ಆಮೇಲೆ ಗೋವಾದ ಘಟನೆ ಹೇಳ್ದೆ ನಿಮಗೆ. ಇವ್ರು ನನ್ನ ಗೋವಾ ಕರ್ಕೊಂಡು ಹೋಗುವಾಗ ಅವಾಗ ಫಸ್ಟ್ ಇಯರ್ ಅಡ್ಮಿಷನ್ ಮಾಡೋದಿತ್ತು. ನಾನೇನ್ ಮಾಡಿದೆ ಅಂದ್ರೆ, ಇನ್ನೂ ಗೋವಾಕ್ ಹೋಗಿಲ್ಲ, ನಾವು ಬೆಳಗಾವಿಗೆ ಹೋಗಿದೀವಿ. ಮನ್ಸೂರೆ ಬಸ್ಸು ಅವ್ರು ನನ್ನ ಕರ್ಕೊಂಡು ಗೋವಾಕ್ ಹೊಂಟಿದ್ದಾರೆ. ಅವಾಗ ತಿಸ್ಕಾರದಲ್ಲಿ ಅವ್ರ ಬ್ರದರ್ ಇದ್ರು, ಅಲ್ಲಿ ಎಂಟ್ ಹತ್ತು ದಿವಸ ಇದ್ವಿ ನಾವು. ಆಮೇಲೆ ಆ ಪುಸ್ತಕಗಳನ್ನೆಲ್ಲ ಬೆಳಗಾವಿನಾಗ ಕೊಂಡು ತಗೊಂಡೆ ನಾನು. ಆ ಪುಸ್ತಕಗಳನ್ನು ಕೊಂಡು ತಗೊಂಡೆ. ಬಸ್ಸು ಅಂದ್ರು, ಬ್ಯಾಡಗಪ್ರಿ ಈಗ ತಗೋಬೇಡ ಸುಬ್ರಾವ್ ಇದು, ಮತ್ತಲ್ಲಿ ಗೋವಾಕ್ ಹೋಗಿ ಬಂದ್ಮ್ಯಾಗ ಆಮೇಲೆ ತಗೋ. ನನಗೇನಂದ್ರೆ ಕೈಯಾಗ ರೊಕ್ಕಿತ್ತಂದ್ರೆ ಪುಸ್ತಕ ತಗೊಳ್ಳೋದು. ಬಸ್ ಚಾರ್ಜ್ ಕೂಡ ಕೊನೆಗೆ ಅವರ ಕೊಟ್ಟು ಕಳಿಸಿದ್ ನನಗೆ. ಯಾಕಂದ್ರೆ ಬಸ್ ಚಾರ್ಜ್ನು ಲಕ್ಷ ಇರ್ಲಿಲ್ಲ, ಇದ್ದಟ್ಟು ರೊಕ್ಕ ಎಲ್ಲ ಪುಸ್ತಕ ತಗೊಂಡಿದ್ದೆ ನಾನು. ಅವ್ರಿಗೆ ನೆನಪದನೋ ಇಲ್ವೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಎಲ್ಲಾ ನೆನಪುಗಳನ್ನ ಮಾಡ್ಕೋತೀವಿ ನಾವು. ಹಾಗಾಗಿ ಒಬ್ಬ ಮನುಷ್ಯ ನೆನಪುಗಳೊಂದಿಗೆ ಬದುಕಬೇಕು ಅಂತ, ಉಪಕಾರ ಸ್ಮರಣೆ ಅನ್ನೋದು ನೆನಪುಗಳೊಂದಿಗೆ ಇರಬೇಕು ಅಂತ. ನೋಡ್ರಿ, ಈಗ ಅವನು ರಿಟೈರ್ಮೆಂಟ್ ಆದ್ರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯಲ್ಲಿ ಎಲ್ಲರೂ ಒಂದಾಗಿ ಭೀಮನಗರದ ಹೆಸರನ್ನ ಎತ್ತರಕ್ಕೆ ಒಯ್ಯೋ ಹಾಗೆ ನಾವು ನೀವು ಎಲ್ಲರೂ ಕೆಲಸ ಮಾಡೋಣ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲೇ ಬಂದು ನಿಂತಿದ್ರು. ಅದನ್ನು ಕೂಡ ನಾನು ಬರವಣಿಗೆಯಲ್ಲಿ ಬರೆದಿದ್ದೇನೆ, ನನ್ನ ಪುಸ್ತಕಗಳಲ್ಲಿ ಓದ್ಬೋದು. ಆ ಘಟನೆಯನ್ನ ಅಥೆಂಟಿಕ್ ಆಗಿ ಬರೆದಿದ್ದೇನೆ. ಯಾಕೆ ಬರಿಬೇಕು ಅಂದ್ರೆ ಒಬ್ಬ ಮನುಷ್ಯ ನೆನಪುಗಳು ಉಳಿಸೋದಕ್ಕೆ ಉಳಿಬೇಕು ಅಂತ ಲೆಕ್ಕದಲ್ಲಿ ನೀವೆಲ್ಲರೂ ಹೆಜ್ಜೆಯನ್ನ ಹಾಕ್ರಿ. ಬಹಳ ಟೈಮ್ ಆಗ್ಯದ. ಆಮೇಲೆ ಅಂದ್ರು ಸಿದ್ಲಿಂಗಯ್ಯ ಸರ್ ಇಲ್ಲಿ ಬಂದಾಗ ಭೀಮನಗರದಾಗ ರಾಯಣ್ಣ ಅವ್ರ ಮನ್ಯಾಗ ನಿಂತಿದ್ರು. ನಿಮ್ಗೊಂದು ಘಟನೆ ಹೇಳ್ಬೇಕು. ಎಂ ಎನ್ ರಾಯಣ್ಣ ಅವ್ರವ್ರ ಮನಿ ಹೆಸರು ಓಲ್ಗಾ ಗಂಗಾ, ಬೆಳಗಾವ್ನಾಗ ಮಾಂತೇಶ್ ನಗರದಾಗ ಪೋಸ್ಟ್ದಾಗ ಅವ್ರು ಇದ್ರು. ಓಲ್ಗಾ ಗಂಗಾ ಮನಿಗೆ ನಾನು ಹೋಗ್ತಿದ್ದೆ ನಡ್ಕೊಂಡು. ಬೆಳಗಾವ್ನಾಗ ಆರ್ ಪಿ ಡಿ ಕಾಲೇಜ್ನಾಗ B A, Belagavi R P D ಕಾಲೇಜ್ನಾಗ B A ಮಾಡುವಾಗ ಅವ್ರ ಮನಿಗೆ ನಡ್ಕೊಂಡು ಹೋಗ್ತಿದ್ದೆ. ಆಗ ನನ್ನ ಕೈಯಾಗ ಪುಸ್ತಕ ಕೊಡ್ತಿದ್ರು ಅವ್ರು, ದೊಡ್ಡ ದೊಡ್ಡ ಬೇರೆ ಬೇರೆ ಲೇಖಕರ ಪುಸ್ತಕಗಳನ್ನ ಕೊಡ್ತಿದ್ರು. ಇದನ್ನು ಓದ್ರಿ ಅಂತ ಹೇಳ್ತಿದ್ರು. ಎಂ ಎನ್ ರಾಯಣ್ಣ ಅವರವರು ಭೀಮನಗರದಲ್ಲಿ ಮೊಟ್ಟ ಮೊದಲ ಲೈಬ್ರರಿ ತೆಗೆದಿದ್ದು ಎಂ ಎನ್ ರಾಯಣ್ಣ ಅವರು. ನೆನಪಿಸ್ಕೊಳ್ಬೇಕು ನಾವು. ಆ ಲೈಬ್ರರಿ ತೆಗೆದು ನಾವು ಅದನ್ನ ಪುಸ್ತಕ ಸರಬರಾಜು ಮಾಡ್ತೀವಿ ಅಂದ್ರು. ಡಾಕ್ಟರ್ ಸರ್ಜು ಕಾಟ್ಕರ್ ಅವರೆಲ್ಲ ಭೀಮನಗರಕ್ಕೆ ಬಂದ್ರು. ಆಗಿನ ಕಾಲಕ್ಕೆ ಸರ್ಜು ಕಾಟ್ಕರ್ ಎಂ ಎನ್ ರಾಯಣ್ಣ ಅವ್ರ ಜೊತೆ ಬಂದ್ರು. ಬರ್ರಿ ಗುರುವೆ, ಇವ್ರು ಬರ್ತಿದಾರಲ್ಲ, ಮೂಲದವರು. ಓಲ್ಗಾ ಗಂಗಾದಲ್ಲಿ ಅನೇಕ ಪುಸ್ತಕಗಳನ್ನ ನನಗೆ ಓದಕ್ ಕೊಡ್ತಿದ್ರು. ಆ ಕಾರಣಕ್ಕಾಗಿ.
ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ, ಪರಿಸರಕ್ಕೆ ಅವ್ರಿಗೆಲ್ಲ ಗೌರವ ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು. ಎಲ್ಲ ಮಕ್ಕಳಿಗೂ ಶಿಕ್ಷಣವನ್ನು ಕೊಡ್ತೀವಿ. ದೇವಾಲಯಗಳು ಇರಬೇಕು. ತಂದೆ ತಾಯಿ ದೇವಾಲಯ ಅಂತ ಒಬ್ಬರಂತಾರೆ, ಮಸೀದಿ ದೇವಾಲಯ ಅಂತ ಒಬ್ಬರಂತಾರೆ, ಇನ್ನೊಬ್ರು ಪ್ರಕೃತಿ ದೇವಾಲಯ ಅಂತಾರೆ, ಇನ್ನೊಬ್ರು ಪ್ರಾಣಿಗಳೇ ದೇವರು ಅಂತ ಅಂತಾರೆ. ಅಂಬೇಡ್ಕರ್ ಪುಸ್ತಕಗಳು ಗ್ರಂಥಾಲಯಗಳೇ ದೇವಾಲಯಗಳು ಹೋಗಿ ಅಂದ್ರು. ಯಾಕೆಂದ್ರೆ ಗ್ರಂಥದಿಂದ ಅಷ್ಟೇ ನಾನು ಡಿಡಿಫೈ ಆಗಿರೋದು. ನಾವು ಚಿಕ್ಕೋಡಿಗೇನು ನಾವು ಬರ್ಬೇಕಾದ್ರೆ ಎರಡು ಶರ್ಟು, ಎರಡು ಪ್ಯಾಂಟು, ಒಂದು ಪೆನ್ನು, ಒಂದು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಷ್ಟೇ ತಗೊಂಡ್ ಬಂದದ್ದು, ಪ್ರಮೋಷನ್ ಸರ್ಟಿಫಿಕೇಟ್. ನನ್ನ ಹೆಂಡತಿ ಒಂದು ನಾಲ್ಕೈದು ಉಂಗುರ ಇದ್ದು ಹಂಗೆ ಎಲ್ಲಾರು ಹಾಕಿದ್ರು, ಅವನು ಇಸಿಟ್ಕೊಂಡ್ಬಿಟ್ಟಿದ್ದಾಳೆ. ಏ ಎಲ್ಲೆಲ್ಲ ಮಾಡ್ಕೊಂಬಿಟ್ಟು ಯಾರ ಬಿಚ್ಕೊಂಬಿಟ್ಟಾರು, ನೀನ್ ಹಂಗೆ ಹೋಗಿ ಖಾಲಿ ಕೈನಲ್ಲಿ ಅಂತ. ಅವಾಗಲೇ ಅನ್ನಿಸ್ತೀವಿ, ಯಾವ ಒಡವೆ ಇವ್ಯಾವು ಶಾಶ್ವತ ಅಲ್ಲ. ನಾವೇನ್ ವ್ಯಕ್ತಿತ್ವ ರೂಢಿಸ್ಕೊಳ್ತೀವಿ, ಏನ್ ಮಾನವೀಯತೆಯಿಂದ ಒಬ್ಬರನ್ನ ಕಾಣ್ತೀವಿ, ಅದಷ್ಟೇ ಶಾಶ್ವತ. ಇದನ್ನ ಹಿಂದೆ ಬುದ್ಧ ಮಹಾವೀರರು ಆ ಕಾಲದಲ್ಲೇ ಕಂಡುಕೊಂಡ್ರು. ಎಲ್ರಿಗೂ ದೈವಿಕ ಶಕ್ತಿ ಬರಲ್ಲ, ಕೆಲವು ವ್ಯಕ್ತಿಗಳಿಗೆ ಮಾತ್ರ ಅಂಥದ್ದು ಸಿಗ್ತದೆ. ಅಂಥವ್ರ ನಡುವೆ ಇವತ್ತು ಇದ್ದಾರೆ, ಮುಂದೆನೂ ಅಂಬೇಡ್ಕರ್ ಬುದ್ಧ ಈ ಸಮಾಜದಲ್ಲಿ ಹುಡ್ತಾರೆ. ಅವ್ರನ್ನ ಗುರುತಿಸುವಂಥದ್ದಾಗಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದಾಗಬೇಕು, ಅವರ ಚಿಂತನೆಗಳಿಗೆ ಗೌರವ ಕೊಡುವಂಥದ್ದಾಗಬೇಕು ಅಂತ ಹೇಳ್ತಾ ನನ್ಗೇನು ಇವತ್ತೇನು ಭಾಷಣದಲ್ಲಿ ಅವಕಾಶ.
ವರ್ಷ ಒಂದು ಆರ್ಮಿಯಲ್ಲಿ ದೇಶ ಸೇವೆಯಲ್ಲಿ ಬಹಳ ಪ್ರಾಮಾಣಿಕವಾಗಿ ಸೇವೆ ಮಾಡಿ ಅವರು ನಿವೃತ್ತಿಯಾಗಿದ್ದಾರೆ. ದೇವರು ಮುಂದೆ ಸಹಿತ ಅವರಿಗೆ ಈ ವಿಶ್ರಾಂತಿ ಜೀವನ, ಆಯುಷ್ಯ, ಆರೋಗ್ಯವನ್ನು ಕಲ್ಪಿಸಲಿ. ಹಾಗೂ ಸಂಜಯ್ ಧನವತನ ಏನು ಬರೀ ಸಿಟಿಯಲ್ಲಿ ಬೆಳೀತಾರೆ, ಊರು ಕಾಡಾಪುರು, ಅವ್ರು ಚಿಕ್ಕೋಡಿ ಗೊತ್ತಿಲ್ಲ, ಕಾಡಾಪುರ ಗೊತ್ತಿಲ್ಲ ಅವರಿಗೆ, ಬರೀ ಬೆಂಗಳೂರು. ಅದಕ್ಕೆ ಇನ್ನು ಮ್ಯಾಗ ನಿವೃತ್ತಿ ಆಗಿದ್ದಾರೆ. ಇನ್ನು ಮ್ಯಾಗ ತಮ್ಮ ಊರು, ತಮ್ಮ ಬಂಧ ಬಳಗ ಅವ್ರು ನೋಡ್ಕೋತಿರ್ಬೇಕು, ಸುಖ ದುಃಖದಲ್ಲಿ ಭಾಗವಹಿಸಬೇಕು. ತಾವೇ ಒಂದು ಆಫೀಸರ್ ಆಗಿ ತಮ್ಮ ಸೇವೆ ಸಲ್ಲ ಹಂಗೆ ಒಂದು ಇಬ್ಬರು ಹುಡುಗರನ್ನ ತಾವು ತಯಾರು ಮಾಡಬೇಕು ನಮ್ಮ ಸಮಾಜ ಅಂತ ನಾವು ಅವ್ರಿಗೆ ಕೇಳ್ಕೊಳ್ತೇನೆ. ಅದೇ ಪ್ರಕಾರ ಇಬ್ಬರು ಪಿ ಎಸ್ I ಇದ್ದಾರೆ, ಒಬ್ಬ ಶ್ಯಾಮ್ ಶೆಟ್ಟನವರು, ಇನ್ನೊಬ್ಬ ನಮ್ಮ ಅಶೋಕ್ ಜೋಗಳವರು. ತಾವು ಪೊಲೀಸ್ ಆದ್ರಿ, ನಿವೃತ್ತಿ ಆದ್ರಿ, ನಿಮ್ಮ ಕುಟುಂಬ ಎಲ್ಲ ಬೆಳೆಸಿದ್ರಿ. ಹಂಗ ನೀವ್ ಹೆಂಗ್ ಪಿ ಎಸ್ I ಆದ್ರಿ, ಹಂಗ ನೀವು ಇಬ್ಬಿಬ್ಬರು ಬಂದು ಯಾವ ಒಂದು ಬಡ ವಿದ್ಯಾರ್ಥಿ ಒಂದು ದತ್ತು ತೆಗೆದುಕೊಂಡು ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಮಾಡ್ರಿ ಅಂತ ಅವ್ರು ನಾನು ಕೇಳ್ಕೊತೀನಿ. ಅದೇ ಪ್ರಕಾರ ಇಲ್ಲಿ ನಮ್ಮ ಜಲ್ಜಾ ಅಕ್ಕನ ಮಿಸ್ಟರ್ ಇದ್ದಾರೆ, ಅವ್ರು ಸ್ಟೇಟ್ ಬ್ಯಾಂಕ್ ಆಫ್.